ಒಬ್ಬನೇ ಏಕಾಂಗಿ ಆಗಿಬಿಟ್ರೆ ಜೀವನ ಯಾಕೋ ಒಂಥರ ಭಯ ಅನಿಸ್ತಾ ಇರತ್ತೆ, ದುಗುಡ ಆಗ್ತಾ ಇರತ್ತೆ. ದುಗುಡ. ಯಾರಾದರೂ ನಮಗೆ ಮನೆಯಲ್ಲಿ ಒಬ್ಬರೇ ಇದ್ವಿ, ರಾತ್ರಿ ಮಲಗಬೇಕು ಅಂತಾಗ ಒಬ್ಬರೇ ಮಲಗಬೇಕು ಅಂದ್ರೆ ಹೆದರಿಕೆ ಆಗತ್ತೆ. ಪಕ್ಕದ ಮನೆಯವ್ರನ್ನೋ ಯಾರನ್ನೋ ಕೇಳ್ತೀವಿ, ಇವತ್ತೊಂದು ದಿವಸ ನಮ್ಮ ಜೊತೆಗೆ ಇರಿ ಅಂತ ಕೇಳ್ಕೊಡ್ತೀವಿ. ಯಾಕೆ ಅಂದರೆ ನಾನು ಒಬ್ಬ ಅನ್ನುವ ಭಾವ ಇದ್ದಾಗ. ಮಧ್ವಾಚಾರ್ಯರು ಅವರು ಚಿಕ್ಕ ವಯಸ್ಸಿನಲ್ಲಿ ವಾಸುದೇವಾಚಾರ್ಯರು ಅಂತ ಆ ಕಾಲದಲ್ಲಿ ಅವರು ತಮ್ಮ ಮನೆಯಿಂದ ಉಡುಪಿ ತನಕ ಒಬ್ಬರೇ ಹೋಗ್ಬಿಡ್ತಾರೆ.
ಓಹೋ.
ಉಡುಪಿ ತನಕ ಒಬ್ಬರೇ ಹೋಗಿ ಅಲ್ಲಿ ಅನಂತೇಶ್ವರ ದೇವರಿಗೆ ನಮಸ್ಕಾರ ಮಾಡ್ತಾ ಇರ್ತಾರೆ, ಪ್ರದಕ್ಷಿಣೆ ನಮಸ್ಕಾರ. ಅಲ್ಲಿ ಇವರನ್ನು ಹುಡುಕಿಕೊಂಡು ಅವರ ತಂದೆ ಹೋಗ್ತಾರೆ, ಮಧ್ಯಗೇಹ ಭಟ್ರು. ಮಧ್ಯಗೇಹ ಭಟ್ರು ಹೋಗಿ ನೋಡುವಾಗ ಆಶ್ಚರ್ಯವಾಗಿ ವಾಸುದೇವಾಚಾರ್ಯ ನೋಡಿ, ಅಯ್ಯೋ ಕಳ್ಕೊಂಡ್ಬಿಟ್ಟೆ ಮಗನನ್ನ ಅಂತ ಅನ್ಕೊಂಡಿದ್ರು. ಐ ಕೃಪಾಲಯ ಪಾಲಯ ಬಾಲಕಂ ಅಂತ ಕೇಳ್ಕೊಂಡು ದೇವರಲ್ಲಿ ಆಮೇಲೆ ಕರ್ಕೊಂಡು ಬರಬೇಕಾದ್ರೆ ಆ ಮಗುವನ್ನು ಕೇಳ್ತಾರೆ, ವಾಸುದೇವಾಚಾರ್ಯ ಅಷ್ಟು ದೂರದಿಂದ ಇಲ್ಲಿ ತನಕ ಒಬ್ಬರೇ ಬಂದ್ರಲ್ಲ, ನಿಮಗೆ ಭಯ ಆಗಲಿಲ್ವಾ? ಅದಕ್ಕೆ ಆ ಕೂಸು, ಸಣ್ಣ ಕೂಸು ಅವಾಗಲೇ ಹೇಳಿದ್ರಂತೆ, ಎರಡು ಬೆಟ್ಟು ಮಾಡಿ ತೋರಿಸಿದ್ರಂತೆ, ಅಪ್ಪ ನಾನು ಒಬ್ಬ ಅಲ್ಲ, ನಾವಿಬ್ರು. ನನು ಸಖಾ ಮಮ ಕಾನನ ಗೋ ವಿಭುಹು, ನನ್ನ ದಾರಿ ಉದ್ದಕ್ಕೂ ಕೂಡ ಭಗವಂತ ನನ್ನ ಸ್ನೇಹಿತನಾಗಿದ್ದ. ಅಂದ್ರೆ ನಾವು ಜೀವನದಲ್ಲಿ ಯಾವತ್ತೂ ಒಬ್ಬರು ಅಲ್ವೇ ಇಲ್ಲ, ಜೀವಾತ್ಮನ ಜೊತೆಗೆ ಪರಮಾತ್ಮ ಜೊತೆಗಿದ್ದೇ ಇರ್ತಾನೆ ಅನ್ನುವ ಸಿದ್ಧಾಂತವನ್ನು ಕೊಟ್ಟವರು ಮಧ್ವಾಚಾರ್ಯರು. ಎಷ್ಟು ಅದ್ಭುತವಾಗಿದೆ ಈ ಸಿದ್ಧಾಂತ. ಯಾಕೆ ಅಂದ್ರೆ ನಾವು ಒಬ್ಬರು ಅನ್ನುವಾಗ ಭಯ, ನಮ್ಮ ಜೊತೆಗೆ ಜೀವಾತ್ಮನ ಜೊತೆಗೆ ಪರಮಾತ್ಮ ಸದಾ ಇದ್ದಾನೆ, ಅವನು ರಕ್ಷಣೆ ಮಾಡ್ತಾನೆ ಎನ್ನುವಂತ ನಂಬಿಕೆಯನ್ನು ಹುಟ್ಟಿಸುವ ಸಿದ್ಧಾಂತ ಮಧ್ವ ಸಿದ್ಧಾಂತ. ಅದರಿಂದ.